ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. Sunny ಅತ್ತೆ ಮಗಳು ಬಂದಿದ್ಲು ನೋಡಿ, ಫುಲ್ ಖುಷಿ ಆಗ್ಬಿಟ್ಟಿದ್ದ ಸನ್ನಿ. ಆಟ ಆಡ್ತಿದ್ದ. ಹುಡುಗರ ಜೊತೆ ಹುಡುಗರು ಇದ್ರೇ ಚಂದ ಅಲ್ವಾ? ಹಾಗಾಗಿ ಅವಳ ವಯಸ್ಸಿನ ಹುಡುಗ ಹುಡುಗಿನೇ ಬಂದಿದ್ಲಂತ ಅವ್ನು ತುಂಬ ಚೆನ್ನಾಗಿ ಆಟ ಆಡ್ತಿದ್ದ. ಅವರು ಕೂಡ ಊರಿಗೆ ಹೋದರು, ನಾವು ಕೂಡ ನಮ್ಮೂರಿಗೆ ಬಂದ್ವಿ. ನೋಡಿ, ಮನೆಯೆಲ್ಲ ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ವಿ. Thank you for five hundred subscribers. ನನಗೆ ತುಂಬಾ ಖುಷಿ ಆಯಿತು. ನೀವು ಹೀಗೆ ಸಪೋರ್ಟ್ ಮಾಡ್ತೀರಿ ನನಗೆ. ನಿಮ್ಮ ನನ್ನಿಂದ ನಿಮಗೆ ಖಂಡಿತವಾಗಿಯೂ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ವೇಟ್ ಮಾಡಿ. ನನಗೇನು ಖುಷಿ ಆಗಿರೋದಂದರೆ, ನಾನು ಹಾಕಿರೋ ಗಿಡದ ಚಿಗುತಿದೆ ಗಿಡ, ಹಾಗೆ ಮೊಗ್ಬಿಟ್ಟಿದೆ. ಹಾಗೆ ನಾವು ಬರಿರೋ ಸಾಯಂಕಾಲ ಆಯ್ತಲ್ವಾ, ಇನ್ನೇನು ಅಡುಗೆ ಮಾಡೋದು ಅಂದ್ಬಿಟ್ಟು ಪಾರ್ಸೆಲ್ ತೊಗೊಂಡು ಬಂದ್ರಾಯ್ತಂತ ಹೋಟೆಲ್ಗೆ ಹೋಗಿದ್ವಿ. ಹಾಗೆ ಸ್ವಲ್ಪ ಸನ್ನಿಗೆ ಹುಷಾರಿರಲಿಲ್ಲ, ತೋರಿಸ್ಕೊಂಡು ಬಂದು ಹೋಟೆಲ್ಗೆ ಹೋಗಿ ಹಾಗೆ ಚೆನ್ನಾಗಿ ಕಾಣಿಸ್ತಿತ್ತು. ಒಂದು ಕ್ಲಿಪ್ಸ್ ತಗೊಂಡೆ ಹೋಟೆಲಲ್ಲಿ. ನೋಡಿ, ನಮ್ಮ ಸನಿ ಅಲ್ಲಿ ಟಿ ವಿ ರಿಮೋಟ್ ತೊಗೊಂಡು ಕುಂತ್ಕೊಂಡ್ಬಿಟ್ಟಿದ್ದ. ಅವನದೇನು ಟಿ ವಿ ರಿಮೋಟ್ ಅನ್ನೋ ಥರ. ಅವ್ರ ಓನರ್ ಕೂಡ ಇರಲಿ ಬಿಡಮ್ಮ ತಗೊಳ್ಳಿ ಅಂತೇಳಿ ಅವನಿಗೆ ಸಪೋರ್ಟ್ ಮಾಡಿದರು. ಹಾಗೆ ಇಟ್ಕೊಂಡು ಕುಂತಿದ್ದ, ಕೊಡು ಅಂದರೆ ಕೊಡಲ್ಲ ಅಂತೇಳಿ ಹಠ ಮಾಡ್ತಿದ್ದ. ನೋಡಿ ಹೆಂಗೆ ಹಿಡ್ಕೊಂಡು ಕುಂತಿದ್ದಾನೆ. ಈ ವಿಡಿಯೋ ಏನಿಲ್ಲ, ಸುಮ್ಮನೆ ಹಾಗೆ ನಾನೇನು ಸಾಯಂಕಾಲ ಮಧ್ಯಾಹ್ನದಿಂದ ಏನೇನು ಮಾಡಿದೆ ಅನ್ನೋದೊಂದು ಚಿಕ್ಕ ವಿಡಿಯೋ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching. Love you all.